ಮಳೆಯಲ್ಲಿ ನೆನಿತಾನೆ ಈ ಕುಂಭಮೇಳದಲ್ಲಿ ಭಾಗವಹಿಸಿರುವಂತದ್ದು ಬಹಳಷ್ಟು ಹೆಮ್ಮೆಯ ಸಂಗತಿ ಅಂತ ಹೇಳ್ಬೋದು. ಆಸೀನರಾಗ್ತಾ ಇದ್ದಾರೆ. ಅದರ ಜೊತೆಗೆ ಅಮ್ಮನ ಪೂಜೆಯು ಕೂಡ ಈ ಒಂದು ತುಂಗಭದ್ರೆಯ ತಟದಲ್ಲಿ ನೆರವೇರ್ತಾ ಇದೆ. ಈ ಒಂದು ನದಿ ತಟದಲ್ಲಿರುವಂತವರು ದಯವಿಟ್ಟು ವೇದಿಕೆ ಮುಂಭಾಗದಲ್ಲಿ ಬನ್ನಿ. ಅಲ್ಲಿ ನಿಮಗಾಗಿ ಆಸನದ ವ್ಯವಸ್ಥೆ ಇದೆ, ದಯವಿಟ್ಟು ಈಚೆ ಬನ್ನಿ.
यासिनी वासकाय सख्यानि जानते भद्रेशा लक्ष्मीर्निहिताधिवासी प्रार्चत प्रियमेधासो अर्चत अर्चन्त पुत्रका उत पुरन्न धृष्मर्चत समर्पयामि पुष्पयमेते पर।
ನಂತರದಲ್ಲಿ ಕುಂಭಮೇಳವನ್ನ, ಈ ಕುಂಭಮೇಳದಲ್ಲಿ ವರುಣನ ಆರ್ಭಟ ಮತ್ತಷ್ಟು ಮೆರಗನ್ನು ಸೂಚಿಸಿದರೆ ಅದರ ಒಟ್ಟಿಗೆನೆ ಎಲ್ಲ ಮಹಿಳೆಯರು ಆ ಕುಂಭಮೇಳದಲ್ಲಿ ಮಹನೀಯರನ್ನ, ಗಣ್ಯರನ್ನ ಮತ್ತೊಮ್ಮೆ ಮಗದೊಮ್ಮೆ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಬಯಸ್ತೇವೆ. ಬೆಳಗ್ಗೆ ಚಂಡಿಕಾ ಹೋಮವನ್ನ ಹಮ್ಮಿಕೊಂಡಿದ್ದು ಅದರಲ್ಲಿ ನೂರಾರು ಜನರು ಭಾಗವಹಿಸಿ.
ವಾಸನಗಳಲ್ಲಿ ಬೇರೆಯವರು ಕೂತಿರ್ತಾರೆ. ದಯವಿಟ್ಟು ನಮ್ಮ ಸಿಬ್ಬಂದಿಗಳು ಅದನ್ನ ಒಂದು ವ್ಯವಸ್ಥೆ.